ನ್ಯೂ ತಂಡ. Both captain, last 1 minutes.
9-10.
ಬೇಕು ಪಂದ್ಯ. ವಿಜಯಲಕ್ಷ್ಮಿ ಯಾರಿಗೆ ಒಲಿಯುತ್ತೆ ಅನ್ನೋದು ನಮ್ಮೆಲ್ಲರ ಮುಂದಿರುವ ಪ್ರಶ್ನೆ. Decide, do
Decide raid. 9-10, ಒಂದು ಅಂಕದ ಹಿನ್ನಡೆಯಲ್ಲಿ ಕ್ಯಾರ್ತೂರ್. 9-10.
ಸಮಯವನ್ನ ಕಳೆಯುವಂತಹ ನಿಟ್ಟಿನ ಮೇಲೆ ಮತ್ತೆ ಪಂದ್ಯವನ್ನು ಮುಂದುವರಿಸಿಕೊಂಡಂತಹ ಯುವಕ ತನ್ನ ತಂಡಕ್ಕೆ ಹೊಸ ಭರವಸೆಯಾಗ್ತಾರ? ವಾ! ಇದು ನೋಡಿ ನೋಡಿ ನೋಡಿ. Guys, go back. Review कुछ नहीं, referee decision final decision. ಎಲ್ಲ ನಿರೀಕ್ಷೆಯ ಮೇರೆಗೆ ಕಾದು ನೋಡಲೇಬೇಕಾಗಿದೆ. ನೋಡಿ, ಎಸ್.
ಬೇಡ.
ಎಸ್, 2-4ರ ಮೇಲೆ ಪಂದ್ಯ, 2-4. ಆಹಾ, ಚುರುಕಿನ ದಾಳಿಯೊಂದಿಗೆ ವೇಗದ ಮಿತಿ ಇಲ್ಲದಂತಹ ದಾಳಿಗಾರ, ಕ್ಷಣ ವೇಗ. ಸಮಯಾಚರಣೆ ಕೂಡ ಯಾಚಿಸಿಕೊಂಡಿರುವಂತಹ 4-2ರ ಮೇಲೆ ಪಂದ್ಯ. ವಾಹ್! ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಕಿರಣ್, ರೈಟ್ ಕಾರ್ನರ್ ಅಲ್ಲಿ ಮನೋಜ್. ಎಸ್, ನಿಯಂತ್ರಣ ತಪ್ಪಿದಂತಹ ದಾಳಿಗಾರ. ಈ ಭಾಗದಲ್ಲಿ ಸೂಸೈಡ್ ಕೇಸ್. ಕಾಶ್ಮೀರದ ಗಡಿ ದಾಟಿದರೂ ಕೂಡ ಶಿಕ್ಷೆ, ನಮ್ಮೂರಿನ ಕಬಡ್ಡಿ ಅಂಕಣದ ಗೆರೆ ದಾಟಿದರೂ ಕೂಡ ಅದೇ ಶಿಕ್ಷೆ. 5-2ರ ಮೇಲೆ ಪಂದ್ಯ, 5-2.
ದುರ್ಗಾ ಪರಮೇಶ್ವರಿ ನೂಜ್. ಮತ್ತೆ ಈ ಬಾರಿ ಮನೋಜ್ ದಾಳಿ ಆರಂಭಗೊಂಡಿದೆ. 5-2ರ ಮೇಲೆ ಪಂದ್ಯ, 5-2. 5-2ರ ಮೇಲೆ ಮತ್ತೆ ದಾಳಿಯಲ್ಲಿ ಸಂತು ಸಂತ್ ಆಗಮನವಾಗಿದೆ. ನಾಲ್ಕು ಡಿಫೆಂಡರ್ಗಳ ಮಧ್ಯೆ ಅಂಕವನ್ನು ತರುವಂತಹ ಯಶಸ್ವಿ ದಾಳಿಗಾರನಾಗಿ ಸಂಖ್ಯೆ 8ರ ಆಟಗಾರ ಡಿಸೈಡ್. 5-2ರ ಮೇಲೆ ಪಂದ್ಯ, 5-2. ಎಸ್, ವಾಹ್, beautiful, excellent, back to back decide. ಮತ್ತೆ third raid, third raid from Durga Parameshwari Nooj. ಕೊನೆಯ 5 ನಿಮಿಷಕ್ಕಿಂತ ಕಡಿಮೆ ಅವಧಿಯ ಆಟ ಇದೀಗ ಪ್ರಾರಂಭಗೊಂಡಿದೆ. ಸೂಪರ್ ಬ್ಯಾಗಲ್, ಎರಡು ಅಂಕಗಳು ಸೇರ್ಪಡೆಗೊಂಡಿದೆ. 6-4 in favour of Durga Parameshwari Nooj. 6-4ರ ಮೇಲೆ ಪಂದ್ಯ, ಎರಡಂಕಿಯ ಸ್ಪಷ್ಟ ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ನೂಜ್. ಎಸ್, ದೈತ್ಯ ತಾರದ ಅಂಕಣದಿಂದ ಹೊರಭಾಗಕ್ಕೆ. 10-7, 10-7. ಕೊನೆಯ ಒಂದು ನಿಮಿಷದ ಆಟ ಇದೀಗ ಆರಂಭಗೊಂಡಿದೆ. ಜಟಕೇಶ್ವರ ಹೇರ್ತಾ ಅದರ ಎದುರಾಳಿಯ ತಂಡವಾಗಿ ಕೆಎಂಸಿ ಕೋಕ್ತಿ ಎ ತಂಡ ಆದಷ್ಟು ಬೇಗ ಪೂರ್ವ ಸಿದ್ಧರಾಗಿರಬೇಕು. 13-7. ವಾಹ್, 14-7, 14-7. ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ದುರ್ಗಾ ಪರಮೇಶ್ವರಿ ನೂಜ್. 14-7ರ ಮೇಲೆ ಪಂದ್ಯ. ಇಲ್ಲ, ಒಂದಲ್ಲ, ಎರಡಲ್ಲ, ಮೂರು ಅಂಕಿಗಳು ಸೇರ್ಪಡೆಗೊಂಡಿದೆ. 17-7ರ ಮೇಲೆ ಪಂದ್ಯಕೂಟ ಇದೀಗ ಮುಕ್ತಾಯಗೊಂಡಿದೆ. ಇದೀಗಿನ ಪಂದ್ಯಾಟಕ್ಕಾಗಿ.